ಇರ್ತಾವಲ್ಲ. ಉಪಕಾರ ಎನ್ನುವಂತ ಶಬ್ದದ ಅರ್ಥ ಯಾರಿಗೆ ಗೊತ್ತದ? ಕೈ ಎತ್ತರಿ.
ಈ ಕಡೆ ತಿರುಗಿಸಿ. ಅವ್ರ ಪ್ರಶ್ನೆ ಕೇಳಿ, ಈ ಕಡೆ ತಿರುಗಿಸಿ.
ಉಪಕಾರ ಅನ್ನುವಂತ ಶಬ್ದದ ಅರ್ಥ ಯಾರಿಗೆ ಗೊತ್ತಿದೆ? ಕೈ ಎತ್ತರಿ. ಅದೇ ರೀತಿ ಹೇಗಪ್ಪ ಅಂದ್ರೆ, ಯಾರಾದ್ರೂ ಊಟ ಇರೋದಿಲ್ಲ, ಹಸಿದಿರ್ತಾರೆ, ಅವ್ರಿಗೆ ಊಟ ಕೊಟ್ರೆ ಅದು ಏನಪ್ಪಾ ಅಂದ್ರೆ ಏನಾಗ್ತದೆ? ಅದು ಸಹಾಯ ಮಾಡ್ದಂಗ ಆಗ್ತದೆ. ಈಗ ಬೇಸಿಗೆಗಾಲ ಚಾಲು ಆಗ್ತದೆ. ಬೇಸಿಗೆಗಾಲದಾಗ ಸುಡು ಸುಡ ಬಿಸಿಲು ಇರ್ತದೆ. ಬಿಸಿಲಿನಾಗೆ ಕೂಡಮಿ ಕುಡು ಬಿಸಿಲಿನಾಗೆ ನೀಡಿಕೆ ಬಹಳ ಆಗ್ತದೆ. ನೀಡಿಸಿದವರಿಗೆ ನೀರು ಕೊಟ್ರು ಅದು ಏನಾಗ್ತದೆ? ದೊಡ್ಡ ಯಾವುದೇ ಉಪಕಾರ ಬಸವಣ್ಣವರು ಮಾಡ್ಲಿಲ್ಲ.
ಸರ್ ಸರ್ ಇನ್ನೂ ಮಾತಾಡೋದು ಮುಗಿಯಲ್ಲ, ನಡಿ.
ಏನ್ ಮಾಡಿದ್ರು? ಕೇವಲ ಏನ್ ಮಾಡಿದ್ರು?
ಸರ್ ಜಲ್ದಿ ಯಾಕೆ ನಡಿ.
ಒಂದು ಶಬ್ದವನ್ನು ಜಾಸ್ತಿ ಹೇಳಿದ್ರು.
ಹ್ಞೂ, ನಾ ಕೂಡ್ತೀನಲ್ಲ.
ಏನ್ ಮಾಡಿದ್ರು?
ಸರಿ,
ಒಂದು ಶಬ್ದ ಜಾಸ್ತಿ ಹೇಳಿದ ಕೂಡಲೇ ಅವ್ರಿಗೆ ಏನಾಯ್ತು? ದೊಡ್ಡ ಭಾರ ಭಾರ ಅಂತ ತಿಳ್ಕೊಂಡ್ರು. ನನ್ನ ಮೇಲೆ ಬಸವಣ್ಣವರು ದೊಡ್ಡ ಭಾರ ಹೊರಿಸಿದ್ದಾರೆ, ಅದನ್ನು ಯಾವ ರೀತಿ ನಾನು ನಾನು ತೀರ್ಸ್ಕೋಬೇಕಂದ್ರೆ ತೊಡೆ ಚರ್ಮದಿಂದ ಚಪ್ಪಲಿ ಮಾಡಿಕೊಡು.
ಕೊಡಿ ತಾಯಿ ಕಾಣ್
ಆದ್ರೆ ಇವತ್ತು ನೀವೆಲ್ಲರೂ ಯೋಚನೆ ಮಾಡ್ಬೇಕು.
ಹಿಡ್ಕೊ. ಮುಂಚಿನ ಸುಳ್ಳುತ್ತವೆ ಚಿಲ್ಕು ಸುಡಕತ್ತ ಒಳ್ಳೆವು.
ನಿಮಗೆ ನಿಮ್ಮ ತಂದೆ ತಾಯಿ ಇದ್ದಾರೆ. ಒಂಬತ್ ನಿಮ್ಮ ತಾಯಿ ಒಂಬತ್ತು ತಿಂಗಳು ನಿಮ್ಮನ್ನು ಹೊಟ್ಟೆಯಲ್ಲಿ ಇಟ್ಟುಕೊಂಡು ಹತ್ತಿದ್ದಾಳೆ.
ಹಿಡ್ಕೊ, ಫೋನ್ ಹಿಡ್ಕೊ. ಇಷ್ಟೇ ಇಷ್ಟೇ ಬರ್ತದೆ.
ನೀವು ಒಂದು ಕೆಜಿ ಕಲ್ಲು ತಗೊಂಡು ಮುಂಜಾನೆ ಮುಂಜಾನೆ ಅದನ್ನು ಏನ್ ಮಾಡ್ರಿ, ಸಾಲಿ ತಗೊಂಡು ಬಂದ್ರಿ, ಮತ್ತೆ ಮನೆಗೆ ಹೋರಿ, ದಿನಾಲು ಒಂದ್ ಒಂದ್ ತಿಂಗಳು ಮಾಡಿ ಕೇವಲ ಆಗ್ತದ.
ಹ್ಮ್ ಕೂರ್
ಆದ್ರೆ ಒಂಬತ್ತು ತಿಂಗಳು ನಿಮ್ಮನ್ನು ಏನು ಹೊಟ್ಟೆಯಲ್ಲಿ ಇಟ್ಕೊಂಡು
ಅಲ್ಲ, ನಾ ಕೂಡ್ತೇನೆ. ಮುಂದಕ್ಕೆ ತಿರುಗ್ರಿ.
ಕಾಯ್ದಿದ್ದಾರೆ. ಮತ್ತೆ ಹುಟ್ಟಿಸಿದ ಹುಟ್ಟಿಸಿದ ಮೇಲೆ ನಿಮ್ಮನ್ನು ಸಾಕಿದ್ದಾರೆ.
ಎಲ್ಲರೂ ಈ ಕಡೆ ನೋಡತ್ತಾರ.
ಸಾಕಿದ ಮೇಲೆ ನಿಮಗೆ ಊಟ ಕೊಟ್ಟಿದ್ದಾರೆ, ಬಟ್ಟೆ ಕೊಟ್ಟಿದ್ದಾರೆ, ನಿಮಗೆ ಸಾಲಿ ಸೇರಿಸಿದ್ದಾರೆ.
ಆ ಹುಡುಗರು ಸುಮ್ ಕುಂದ್ರನೆ ಕಚ್ಚಾಚೆ ನೋಡು.
ಅಲ್ಲಿ ಶರಣ ಹರಳಯ್ಯನವರಿಗೆ ಕೇವಲ ಒಂದು ಶಬ್ದ ಹೇಳ ಜಾಸ್ತಿ ಹೇಳಿದ್ರೆ ಅವ್ರಿಗೆ ಏನಾಯ್ತು?
ಎಲ್ಲಿ ನಮ್ಮ ಸ್ಕೂಲ ಏ ನಮ್ಮ ಟ್ಯೂಷನ್ ಎದಕ್ ಬಂದಿಲ್ಲ?
ದೊಡ್ಡ ಉಪಕಾರ. ಆದ್ರೆ ನೀವೇ ಯೋಚನೆ ಮಾಡಿ, ನಿಮ್ಮ ತಂದೆ ತಾಯಿಯಂದರು ನಿಮ್ಮ ಮೇಲೆ ಎಷ್ಟೊಂದು ಉಪಕಾರ
ನಮ್ದು ಏನೋ ಮುಗಿಸ್ಕೊಂಡು ಅಷ್ಟೇ. ನಮ್ಮ ಮಕ್ಕಳ ಮನೆಗವ್ರ.
ಮಾಡಿದಾರ ಇಲ್ಲ? ನೀವು ಇಲ್ಲಿ ಕುಳಿತಿರುವಂತರಲ್ಲಿ ಎಷ್ಟು ಜನ ಬೇರೆ ಉಪಕಾರ ಮಾಡ್ರಿ? ಉಪಕಾರ ಮಾಡಿರಿ ಏನಾದ್ರು? ಏನ್ ಉಪಕಾರ ಮಾಡ್ರಿಯಪ್ಪ? ಏನ್ ಮಾಡಿರಿ? ತಂದು ಕೊಟ್ಟಿರ, ಊಟ ಕೊಟ್ಟಿರ, ನೀರ್ ಕೊಟ್ಟಿರ? ಹಾ, ನಿಮ್ಮ ಜೀವನದಲ್ಲಿ ಅತ್ಯಂತ ಜಾಸ್ತಿ ನಿಮಗೆ ಉಪಕಾರ ಮಾಡಿದ್ರು ಯಾರು?
ಅಮ್ಮ
ಆ ತಂದೆ.
ಅಮ್ಮ.
ಹೌದು. ಮತ್ತೆ ಕೇವಲ ಹರಳಯ್ಯನಿಗೆ ಒಂದು ಶಬ್ದ ಹೇಳಿದ್ರೆ ಏನಾಯ್ತು? ಚಪ್ಪಲಿ ಮಾಡಿಕೊಟ್ರು ತೊಡೆ ಚರ್ಮದಿಂದ.
ಏ ಹುಡ್ಗ, ಏ ಹೊಡ್ಕೋದ ಹೊಡ್ಕೋದ ಅಂತ.
ನೀವೇನ್ ಮಾಡಿದ್ರು? ತಂದೆಯ ವಚನ ಪಾಲನೆಗೋಸ್ಕರ.